ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವಧು ಧಾರಾವಾಹಿಯ ಮೂವತ್ತೊಂಬತ್ತನೇ ಎಪಿಸೋಡಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಯಶೋಮತಿ ಅವರು ವಧು ಅವರ ಮನೆಗೆ ಬರ್ತಾರೆ. ಶೋಭಾ ಅವರು ನೆನ್ನೆ ಮಾಡಿ ಸಾಕಾಗಿಲ್ವಾ ನೀವು, ಇವತ್ತೇನಕ್ಕೆ ಬಂದಿದ್ದೀರಾ, ಇವತ್ತೇನಂತ ಮಾಡಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾರೆ. ಯಶೋಮತಿ ಅವ್ರು ಕೇಳ್ತಾರೆ, ನಾನು ಸ್ವಲ್ಪ ಪರ್ಸ್ನಲಾಗಿ ಮಾತಾಡಬೇಕು, ರೂಮಿಗೆ ಕರ್ಕೊಂಡು ಹೋಗ್ತೀನಿ ಅಂತ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ವಧು ಅವರು ಯಶೋಮತಿ ಅವರನ್ನು ಕೂರಿಸಿ ಕುಡಿಯೋಕ್ಕೆ ಏನು ತಗೋತೀರಾ ಅಂತ ಕೇಳಿದ್ರು. ಅದಕ್ಕೆ ಯಶೋಮತಿ ಅವರು ಫಸ್ಟು ನೀನು ರಿಲ್ಯಾಕ್ಸ್ ಆಗಮ್ಮ, ಅವ್ರು ಇವ್ರ ಮಾತು ಕೇಳಿಕೊಂಡು ನಾನು ನಿನ್ನ ಮೇಲೆ ರೇಗಾಡಿದೆ ಅಂತ ಹೇಳ್ತಾರೆ. ಬೇರೆಯವ್ರು ಹೇಳಿದ್ದನ್ನೇ ನಿಜ ಅಂತ ನಂಬಿ ನಿನಗೆ ಎಲ್ಲರ ಮುಂದೆನೂ ಅವಮಾನ ಮಾಡಿಬಿಟ್ಟೆ, ನೀನು ನಿಮ್ಮ ಮನೆಯವರು ಮರ್ಯಾದೆನೇ ದೊಡ್ಡ ಆಸ್ತಿ ಅಂತ ಬದುಕ್ತಿದ್ದೀರಾ, ಅದಕ್ಕೆ ನಾನು ಧಕ್ಕೆ ತಂದುಬಿಟ್ಟೆ, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಮ್ಮ ಅಂತ ಯಶೋಮತಿ ಅವರು ವಧುವಿಗೆ ಕೇಳ್ಕೊತಾರೆ. ಅವ್ರು ಹೇಳ್ತಾರೆ, ಮೇಡಮ್ ನೀವು ತುಂಬ ದೊಡ್ಡವರು, ನಮ್ಮಂಥ ಚಿಕ್ಕವ್ರ ಮುಂದೆ ಕ್ಷಮೆ ಕೇಳೋದು ನನಗೆ ಸರಿಯಲ್ಲ ಅನಿಸುತ್ತೆ, ನನಗೆ ಈ ಥರ ಎಲ್ಲ ಮಾಡಿ ಮನ್ಸಿಗೆ ನೋವು ಮಾಡಬೇಡಿ ಅಂತ ಹೇಳ್ತಾರೆ. ಯಶೋಮತಿ ಅವ್ರು ಹೇಳ್ತಾರೆ, ಇವಾಗ ನನಗೆ ಸಮಾಧಾನ ಆಯಿತು ವಧು ಅಂತ. ಇದ್ದಕ್ಕಿದ್ದಂಗೆ ಯಶೋಮತಿ ಅವರಿಗೆ ಕೆಮ್ಮಲು ಬರುತ್ತೆ. ವಧು ಅವ್ರು ನೀರು ತರಕ್ಕೆ ಹೋಗ್ತಾರೆ. ಶೋಭಾ ಅವರು ಮನೆ ಜನ ಎಲ್ಲ ತಿರ್ಗಾ ಅವರು ನಿನಗೆ ಬೈದ್ರ, ನಾವು ಬಂದು ಕೇಳೋದ ಅಂತ ಹೇಳಿದ್ರು. ಇಲ್ಲ, ಆ ಥರ ಏನಾಗಿಲ್ಲ, ಅವ್ರಿಗೆ ತುಂಬ ಕೆಮ್ಮಲು ಬಂದಿದೆ, ನೀರು ತೊಗೊಂಡೋಗ್ಬೇಕು ಅಂತ ತೊಗೊಂಡೋಗ್ತಿದ್ದಾರೆ. ಅದಕ್ಕೆ ಶೋಭಾ ಅವ್ರು ಹೇಳ್ತಾರೆ, ನಿನ್ನ ಮಗಳನ್ನ ಅರ್ಥನೇ ಮಾಡ್ಕೊಳಕ್ಕಾಗಲ್ಲ, ದಡ್ಡಿನೋ ಜಾಣಿನೋ ಅಂತ ಹೇಳ್ತಾರೆ. ಆಮೇಲೆ ವಧು ಅವ್ರು ಬಂದು ನೀರು ಕೊಟ್ಟು ಸಮಾಧಾನ ಮಾಡ್ತಾರೆ. ಮೇಡಮ್ ತಲೆ ತಟ್ಲಾ ಅಂತ ಕೇಳ್ತಾರೆ ಯಶೋಮತಿ ಅವ್ರಿಗೆ. ಬೇಡಮ್ಮ, ಹಂಗೆ ಸರಿ ಹೋಯ್ತು ಅಂತ ಹೇಳ್ತಾರೆ. ಯಶೋಮತಿ ಅವ್ರು ಹೇಳ್ತಾರೆ, ವಧು ನೀನು ಪ್ರೀತಿಸೋ ಮನೆ ಜನದ ಮುಂದೆ ನಾನು ನಿನಗೆ ಅವಮಾನ ಮಾಡಿಬಿಟ್ಟೆ ಅಂತ ತುಂಬ ಬೇಸರ ಆಗ್ತಿದೆ ಅಂತ ಹೇಳ್ತಾರೆ. ಅದಕ್ಕೆ ವಧು ಹೇಳ್ತಾರೆ, ಮೇಡಮ್ ನೀವು ಆಗಿರೋದನ್ನೇ ನೆನೆಸ್ಕೊಂಡು ತಲೆ ಕೆಡಿಸ್ಕೋಬೇಡಿ ಅಂತ. ಯಶೋಮತಿ ಅವ್ರು ಹೇಳ್ತಾರೆ, ನಿಂದೇನು ತಪ್ಪಿಲ್ಲ ಅಂತ ನಾನೇ ನಿನ್ನ ಕೈ ಹಿಡ್ಕೊಂಡು ನಿಮ್ಮ ಮನೆ ಜನದ ಮುಂದೆಲ್ಲ ಹೇಳ್ತೀನಿ, ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾರೆ. ಪ್ರಿಯಾಂಕಾ ಅವರು ಇಲ್ಲಿ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಸುಜಿತ್ ಅವರು ಯಾಕೆ ಮೇಡಮ್ ತುಂಬ ಟೆನ್ಷನಲ್ಲಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಪ್ರಿಯಾಂಕಾ ಅವ್ರು ಹೇಳ್ತಾರೆ, ಯಶೋಮತಿ ಅವ್ರನ್ನ ವಧು ಮನೆಗೆ ಕಳಿಸಿ ಜಗಳ ಆಡಿಸಿದ್ರೆ ಈ ಕೇಸಿಂದ ದೂರ ಆಗ್ತಾರೆ ಅಂತ ಅಂದ್ಕೊಂಡೆ, ಆದರೆ ಈ ಕೇಸಿಂದ ನಾನು ಗೆದ್ದು ಗೆದ್ದೆ, ಸಕ್ಸಸ್ಸು ಆಯಿತು, ಆದರೆ ಇವಾಗ ಎಡವಟ್ಟಾಗ್ತಿದೆ. ಆದರೆ ಇಲ್ಲಿ ಯಶೋಮತಿ ಅವರು ಅವ್ರು ಮಾಡಿದ ತಪ್ಪನ್ನ ಅರ್ಥಕೊಂಡು ಮಗನ ಕರ್ಕೊಂಡು ವಧು ಮನೆಗೆ ಕ್ಷಮಿಸ್ಬಿಡು ಅಂತ ಕೇಳಕ್ಕೆ ಹೋಗಿದ್ದಾರೆ. ಸುಜಿತ್ ಅವ್ರು ಹೇಳ್ತಾರೆ, ವಧು ಅವ್ರಿಗೆ ಬೇರೆ ಕಡೆ ಮದುವೆ ಮಾಡ್ತಾರೆ, ಅವ್ರ ಮನೆಯವ್ರು ಸುಮ್ಮನಿದ್ರು ಅವ್ರ ಚಿಕ್ಕಮ್ಮ ಸುಮ್ಮನಿರಲ್ಲ, ವಧು ಅವ್ರನ್ನ ಮದುವೆ ಮಾಡೋದ್ರಲ್ಲೇ ಇದ್ದಾರೆ ಅಂತ. ವಧು ಅವ್ರನ್ನ ನಾನು ಮದುವೆ ಆಗಬೇಕು ಅಂತಲೇ ಏನಿಲ್ಲ ಮೇಡಮ್, ನಿಮ್ಮ ಬಲವಂತಕ್ಕೋಸ್ಕರ ಒಪ್ಕೊಂಡೆ, ಈಗಲೂ ಬೇಡ ಅನ್ನಿ, ನಾನು ಬೇಡ ಅಂತೀನಿ. ಆದರೆ ನಾವು ಇವಾಗ ಬೇಡ ಅಂದರೆ ಡಿಸ್ಅಡ್ವಾಂಟೇಜ್ ಆಗುತ್ತೆ, ಅವ್ರ ಕೇಸ್ ವಿಷಯ ಏನೂ ನಮಗೆ ಗೊತ್ತಾಗಲ್ಲ, ನಾವು ಹತ್ರದಲ್ಲಿದ್ದರೆ ನಮಗೆಲ್ಲನೂ ಗೊತ್ತಾಗುತ್ತೆ. ಶೋಭಾ ಅವರು ಏನು ಮಾತಾಡ್ತಿದ್ದಾರೆ, ತಿರ್ಗಾ ಬೈತಿದ್ದಾರೆ, ಏನು ಎತ್ತ ಅಂತ ಪರದಾಡ್ತಿರ್ತಾರೆ ಕೆಳಗಡೆ.
ಆದರೆ ಅಷ್ಟರಲ್ಲಿ ಯಶೋಮತಿ ಅವರು ವಧು ಅವ್ರ ಕೈ ಹಿಡ್ಕೊಂಡು ಬರ್ತಿರ್ತಾರೆ. ಗೀತಾ ಅವರು ಅದನ್ನು ತಪ್ಪು ತಿಳ್ಕೊಂಡು ಏನೋ ಮಾಡಿಬಿಟ್ಟಿದ್ದಾಳೆ ಅಂತ ಎಲ್ಲರ ಹತ್ರನೂ ಹೇಳ್ತಾರೆ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ ವಧು ಅವ್ರಿಗೆ, ಈ ಕೈ ತುಂಬಾ ಜನಕ್ಕೆ ಸಹಾಯ ಮಾಡಿದೆ, ನಾನು ತಪ್ಪು ತಿಳ್ಕೊಂಡು ಯಾರ್ಯಾರ ಮಾತನ್ನೋ ಕೇಳಿಕೊಂಡು ನಿಜ ಏನಂತ ತಿಳಿದೆ, ನಿಮ್ಮ ಮುಂದೆ ಎಲ್ಲ ಬಂದು ಕೇವಲವಾಗಿ ಮಾತಾಡಿಬಿಟ್ಟೆ, ಅದಕ್ಕೇ ನಾನು ಎಲ್ಲರಿಂದನೂ ಕ್ಷಮೆ ಕೇಳ್ತೀನಿ, ವಧುಗೆ ಮತ್ತು ನಿಮ್ಗಳಿಗೆಲ್ಲರಿಗೂ ನಾನು ಕೈ ಮುಗಿದು ಕ್ಷಮೆ ಕೇಳ್ತೀನಿ, ದಯವಿಟ್ಟು ಕ್ಷಮಿಸಬೇಕು ಅಂತ ಕೇಳ್ಕೊತಾರೆ. ಅದಕ್ಕೆ ವಧು ಅವ್ರ ಅಪ್ಪ ಅಮ್ಮ ಎಲ್ಲ ಖುಷಿ ಪಡ್ತಾರೆ, ನನ್ನ ಮಗಳು ಏನೂ ತಪ್ಪು ಮಾಡಿಲ್ಲ ಅಂತ. ಅಷ್ಟರಲ್ಲಿ ಶೋಭಾ ಅವರು, ನೀವೇನೋ ಬಂದು ಜಗಳ ಮಾಡಿಬಿಟ್ರಿ, ಆದರೆ ಇವಾಗ ಎಂಥ ಅನಾಹುತ ಆಗಿದೆ ಗೊತ್ತಾ ಅಂತ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಹೇಳಿ ಅಂತ. ಅದಕ್ಕೇ ವಧು ಅವರು ಏನೂ ಇಲ್ಲ ಮೇಡಮ್, ಆ ಥರದ್ದೇನೂ ಇಲ್ಲ ಅಂತ ಹೇಳ್ತಾರೆ. ಆದರೆ ಶೋಭಾ ಅವ್ರು ಹೇಳ್ತಾರೆ, ಅವಳೆಲ್ಲಿ ಹೇಳ್ತಾಳೆ, ಅವಳಿಗೆ ಮದುವೆ ಆಗೋಕ್ಕೆಲ್ಲ ಇಷ್ಟ ಇದೆ, ನಾವೇ ಹೇಳ್ಬೇಕಲ್ಲ, ನೀವು ನಿನ್ನೆ ಬಂದು ಜಗಳ ಮಾಡಿದ್ದಕ್ಕೆ ಎಂಥ ಕೆಲಸ ಆಗಿದೆ ಗೊತ್ತಾ ಅಂದಿದ್ದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ಅಯ್ಯೋ ನಾನು ನಿನ್ನೆ ಬಂದು ಮಾತಾಡ್ದಾಗಿದ್ದಿದ್ದು ವಧು ಮದುವೆ ಆಗೋ ಹುಡುಗನ, ನಾನು ಸಾರಿ ಕೇಳ್ತೀನಿ, ದಯವಿಟ್ಟು ನಂಬರ್ ಕೊಡಿ ಅಂತ ಹೇಳಿದ್ಕೆ ವಧು ಹೇಳ್ತಾರೆ, ಮೇಡಮ್ ಅವ್ರಿಗೆ ಇಷ್ಟ ಇದ್ದರೆ ಅವರೇ ಫೋನ್ ಮಾಡ್ತಾರೆ ಬಿಡಿ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ. ಅದಕ್ಕೆ ಯಶೋಮತಿ ಅವ್ರು ಹೇಳ್ತಾರೆ, ವಧು ತುಂಬ ಒಳ್ಳೆ ಹುಡುಗಿ, ಅವಳಿಗೆ ತುಂಬ ಒಳ್ಳೆ ಹುಡುಗನೇ ಸಿಗ್ತಾನೆ ಅಂತ ಹೇಳ್ತಾರೆ. ಆಮೇಲೆ ನಾನಿನ್ನು ಹೊರಡ್ತೀನಿ ಅಂತ ಯಶೋಮತಿ ಅವರು ವಧುಗೆ ಹೇಳಿದಾಗ ವಧು ಅವರು ಓಕೆ ಮ್ಯಾಮ್ ಅಂತ ಹೇಳ್ತಾರೆ. ಅದಕ್ಕೆ ಮ್ಯಾಮ್ ಅಂತ ಕೂಗಬೇಡ, ಅಮ್ಮ ಅಂತ ಕೂಗು ಅಂತ ಹೇಳ್ತಾರೆ. ವಧು ಅವ್ರ ತಂದೆ ತಾಯಿ ತುಂಬ ಖುಷಿ ಪಡ್ತಾರೆ. ವಧು ಅವರು ಸಾರ್ಥಕ್ ಮತ್ತು ಯಶೋಮತಿ ಅವ್ರನ್ನ ಕಳಿಸ್ಕೊಡೋಕೆ ಹೋಗ್ತಾರೆ. ಸಾರ್ಥಕ್ ಅವರು ವಧು ಅವ್ರಿಗೆ ಹೇಳ್ತಾರೆ, ನಿಮಗೆ ನಂತರ ಹುಡುಗ ಇದ್ದರೆ ಸಾಕಾ ಅಂತ. ಅದಕ್ಕೆ ವಧು ಅವರು ಅವ್ರನ್ನೇ ನೋಡ್ತಿರ್ತಾರೆ. ಆದರೆ ಜೋಕ್ ಮಾಡ್ತಿದ್ದೀನಿ ವಧು ಅವರೇ, ತಪ್ಪು ತಿಳ್ಕೊಬೇಡಿ ಅಂತ ಹೇಳ್ತಾರೆ. ಅಮ್ಮ ವೆಯ್ಟ್ ಮಾಡ್ತಿರ್ತಾರೆ, ನೀವು ಹೊರಡಿ ಅಂತ ಹೇಳ್ತಾರೆ. ಮನೆಗೆ ಬಂದಮೇಲೆ ಸಾರ್ಥಕ್ ಯಶೋಮತಿ ಅಮ್ಮನಿಗೆ, ಅಮ್ಮ ನಿನ್ನ ಮೇಲೆ ನನಗೆ ತುಂಬ ಪ್ರೌಡ್ ಇದೆ ಅಮ್ಮ, ನೀನು ಹೋಗಿ ವಧು ಅವರಿಗೆ ಸಾರಿ ಕೇಳಿದ್ದು ನನಗೆ ತುಂಬಾ ತುಂಬ ಅಂದರೆ ನಿನ್ನ ಮೇಲೆ ಹೆಮ್ಮೆ ಆಯಿತು, ನಿನ್ನ ಮೇಲಿರೋ ಗೌರವ ತುಂಬ ಇನ್ನೂ ಹೆಚ್ಚಾಯಿತು ಅಂತ ಕೇಳ್ತಾರೆ. ಅದಕ್ಕೆ ಯಶೋಮತಿ ಅಮ್ಮ ಹೇಳ್ತಾರೆ, ನಾನೇನು ಮಾಡಿಲ್ಲ ಕಣೋ, ಎಲ್ಲರೂ ಗೊತ್ತಿಲ್ಲದೆ ದೊಡ್ಡವರಾದರೂ ತಪ್ಪು ಮಾಡ್ತೀವಿ, ಆದರೆ ಸಾರಿ ತಾನೇ ಕೇಳಬೇಕು, ಅದನ್ನೇ ನಾನು ಮಾಡಿದ್ದೀನಿ ಕಣಪ್ಪ ಅಂತ ಹೇಳ್ತಾರೆ. ಯಶೋಮತಿ ಅಮ್ಮ ಹೇಳ್ತಾರೆ, ವಧು ತುಂಬ ಒಳ್ಳೆಯ ಹುಡುಗಿ ಅಂತ. ಅದಕ್ಕೆ ಸಾರ್ಥಕ್ ಹೇಳ್ತಾರೆ, ಹೌದು ಅಮ್ಮ, ಅವ್ರು ತುಂಬ ಒಳ್ಳೆಯ ಹುಡುಗಿ, ಅವ್ರನ್ನ ನಂಬಿ ಏನೇ ವ್ಯವಹಾರ ಬೇಕಾದರೂ ಮಾಡ್ಬೋದು, ಎಂಥ ಒಳ್ಳೆ ಕೇಸ್ ಕೊಟ್ರು ಅವರು ತುಂಬ ನಂಬಿಕೆಯಿಂದ ಮಾಡಿಕೊಡ್ತಾರೆ ಅಮ್ಮ ಅಂತ ಹೇಳ್ತಾರೆ. ಹಾಗಾದರೆ ನೀನು ಯಾವ ಕೇಸ್ ಕೊಟ್ಟಿದ್ಯಾ ಅಂತ ಕೇಳಿದಾಗ, ಬಿಸ್ನೆಸ್ ಬಗ್ಗೆ ಕೊಟ್ಟಿದ್ದೀನಿ ಅಮ್ಮ, ಆಫೀಸ್ ಕೇಸ್ನ ಕೊಟ್ಟಿದ್ದೀನಿ ಅಂತ.
ವಧು ಅವರು ಒಳಗೆ ಬಂದಾಗ ಎಲ್ಲರೂ ನಿಂತಿರ್ತಾರೆ. ಯಾಕೆ ನಿಂತಿದ್ದೀರಾ ಅಂತ ಕೇಳ್ತಾರೆ. ಅವರಪ್ಪ ವಧು ಅವ್ರದ್ದು ಕೋಟ್ ತರ್ತಾರೆ. ಕಪ್ ಕೋಟ್ನ ತಂದು ಅವರಿಗೆ ಹಾಕಿ ಮಗಳು ಈ ಥರ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೆಮ್ಮೆ ಪಡ್ತಾ ಇದ್ದಾರೆ. ಅಪ್ಪನಿಗೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಯಶೋಮತಿ ಅವರು ನೆನ್ನೆ ಬಂದು ನಿಮ್ಮ ಮಗಳು ಏನೋ ತಪ್ಪು ಮಾಡಿದ್ದಾರೆ ಅಂತ ಹೇಳೋದಕ್ಕೂ, ಇವತ್ತು ಬಂದು ನಿಮ್ಮ ಮಗಳದ್ದು ಏನೂ ತಪ್ಪಿಲ್ಲ ಅಂತ ಹೇಳೋದಕ್ಕೂ ನನಗೆ ತುಂಬ ಸಂತೋಷ ಆಗ್ತಿದೆ ಮಗಳೇ, ನಿನ್ನ ಬಗ್ಗೆ ತುಂಬ ಅಂದರೆ ತುಂಬ ಹೆಮ್ಮೆ ಆಗ್ತಿದೆ, ನಿನಗೆ ಲಾ ಓದಿಸಿದ್ಕೂ ತುಂಬ ಹೆಮ್ಮೆ ತರುವಂಥ ವಿಷಯ ತರ್ತಿದ್ಯಾ ಅಂತ ಹೇಳ್ತಾರೆ. ನನ್ನ ದೃಷ್ಟಿನೇ ತಾಗುತ್ತೆ ಅಂತ ಅಪ್ಪ ದೃಷ್ಟಿ ತೆಗಿತಾರೆ. ವಧು ಅವರು ಅವ್ರ ಅಮ್ಮನ ಹೋಗಿ ತಬ್ಬಿಡ್ಕೋತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ please do subscribe and support. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.